ಚಿಕ್ಕಬಳ್ಳಾಪುರ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಜಿಲ್ಲಾ ಕ್ರೀಡಾಂಗಣದ ಕಬಡ್ಡಿ ಒಳಾಂಗಣ ಕ್ರೀಡಾಂಗಣದಲ್ಲಿ ಇಂದು ಆಯೋಜಿಸಿದ್ದ ವಿಶ್ವ ಧ್ಯಾನ ದಿನಾಚರಣೆ ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಅವರು, ಗರ್ಭಾವಸ್ಥೆಯ ಶಿಶುವಿನಿಂದ ಜೀವನದ ಅಂತ್ಯದವರೆಗೂ ಎಲ್ಲರಿಗೂ ಧ್ಯಾನದ ಅವಶ್ಯಕತೆ ಇದೆ. ಧ್ಯಾನದ ಪೂರ್ವದಲ್ಲಿ, ಧ್ಯಾನಾವಸ್ಥೆಯ ಅವಧಿಯಲ್ಲಿ ಮತ್ತು ಧ್ಯಾನದ ನಂತರ ವಿಭಿನ್ನ ಅನುಭವ ನಮಗೆ ಲಭಿಸಲಿದೆ ಎಂದರು. ಧ್ಯಾನ ಅಗಾಧವಾದ ಆದಮ್ಯ ಶಕ್ತಿಯನ್ನ ನೀಡುತ್ತದೆ. ಧ್ಯಾನ ಮಾಡುವುದರಿಂದ ಮಾನಸಿಕ ಸ್ಪಷ್ಟತೆ, ಭಾವನಾತ್ಮಕ ಸ್ಥಿರತೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಸಕ್ರಿಯಗೊಳ್ಳುತ್ತದೆ. ವೈಯಕ್ತಿಕ ಪ್ರಯೋಜನಗಳು ಮೀರಿ ಸಾಮೂಹಿಕ ಧ್ಯಾನ ಮಾನಸಿಕ ಶಾಂತಿ ನೀಡುತ್ತದೆ. ಧ್ಯಾನ ಮಾನಸಿಕ ಮತ್ತು ದೈಹಿಕ ಒತ್ತಡ ನಿವಾರಿಸಿ ಪ್ರಶಾಂತತೆಯನ್ನ ಮೂಡಿಸುತ್ತದೆ ಎಂದ್ರ. ಮನಸ್ಸಿನ ಭಾವನೆಯ ಏರುಪೇರುಗಳನ್ನ ಸಮಾಧಾನದ ಸ್ಥಿತಿಯಲ್ಲಿ ಗ್ರಹಿಸಬಹುದಾ? ಸಮಾಧಾನದ ಅವಸ್ಥೆಗೆ ಧ್ಯಾನದ ಅಗತ್ಯವಿದೆ. ಸಮಚಿತ್ತದ ಭಾವನೆ ಮೂಡಿದಾಗ ನಿರ್ಧಾರಗಳನ್ನ ತೆಗೆದುಕೊಳ್ಳುವುದು ಸುಲಭವಾಗುತ್ತದೆ. ಧ್ಯಾನ ಏಕಾಗ್ರತೆಯನ್ನ ಸಾಧಿಸಲು ಸಹಾಯ ಮಾಡುವುದರಿಂದ ವಿದ್ಯಾರ್ಥಿಗಳಿಗೆ ಹೆಚ್ಚು ಅನುಕೂಲಕರ. ಆಡಳಿತ ವರ್ಗದ ಅಧಿಕಾರಿಗಳು, ಉದ್ಯೋಗಿಗಳು ನಿರ್ಧಾರಗಳನ್ನ ತೆಗೆದುಕೊಳ್ಳಲು ಧ್ಯಾನ ಸಹಕಾರಿಯಾಗಲಿದೆ. ನಿವೃತ್ತರಿಗೆ ವಿಶ್ರಾಂತಿ ಜೀವನ ನಡೆಸಲು ಧ್ಯಾನ ಬಹಳ ಮುಖ್ಯವಾಗಿರುತ್ತದೆ ಎಂದರು.
ಹಾಗಾಗಿ ಧ್ಯಾನದಿಂದ ಹಲವಾರು ಪ್ರಯೋಜನಗಳಿವೆ. ಅದನ್ನು ವಿವರವಾಗಿ ಈಗ ಆಲ್ರೆಡಿ ಹೇಳಿದ್ದಾರೆ. ಯಾರಿಗೆ ಬೇಡ ಧ್ಯಾನ ಹೇಳ್ತಾ ಇದ್ರು, ಗರ್ಭಾವಸ್ಥೆಯಿಂದ ಹಿಡಿದು ಕೊನೆಯವರೆಗೂ ಕೂಡ ಧ್ಯಾನದ ಸ್ಥಿತಿ ಬೇಕು. ಆದರೆ ಮನುಷ್ಯ ಕೊನೆಗೆ ಅಂತಿಮವಾಗಿ ಅಂತಿಮವಾದಂಥ ಧ್ಯಾನದ ಸ್ಥಿತಿಗೆ ತಲುಪಿ ಮುಕ್ತಿಯನ್ನ ಕಾಣ್ತಾನೆ. ಯಾರಿಗೆ ಬೇಕು? ಮಕ್ಕಳಿಗೂ ಬೇಕು, ವಿದ್ಯಾರ್ಥಿಗಳಿಗೆ ಬೇಕು, ಉದ್ಯೋಗಿಗಳಿಗೆ ಬೇಕು, ವಿಶ್ರಾಂತ ಜೀವನವನ್ನ ನಡೆಸ್ತಕ್ಕಂಥವರಿಗೂ ಸಹ ಧ್ಯಾನ ಅನ್ನೋದು ಬೇಕು. ಇದು ಧ್ಯಾನದಿಂದ ಏನ್ ಖರ್ಚಾಯ್ತು? ಏನಾದ್ರು ನಾವು ಇದನ್ನ ಏನಾದ್ರು ಮನಿ ಇನ್ವೆಸ್ಟ್ಮೆಂಟ್ ಮಾಡಿವ? ಇಲ್ಲ, ಅಲ್ ಹೌದಲ್ವಾ? ನಮ್ಮಲ್ಲಿರ್ತಕ್ಕಂತಹ ಏನು ಮಾನಸಿಕ ಶಕ್ತಿ ಇದೆಯಲ್ಲ, ಅದನ್ನ ಒಂದು ಹತ್ತು ನಿಮಿಷ ಕಂಟ್ರೋಲ್ ಮಾಡ್ತಕ್ಕಂಥದ್ದೇ ನಾವು ಇನ್ವೆಸ್ಟ್ ಮಾಡಿದ್ದೀವಿ. ಇಷ್ಟು ಬಿಟ್ಟರೆ ಮತ್ತೇನು ನಾವು ಇನ್ವೆಸ್ಟ್ಮೆಂಟನ್ನು ಇಲ್ಲಿ ಮಾಡಲಿಲ್ಲ. ಹಾಗಾಗಿ ಮಕ್ಕಳಿಗೆ ಕಾನ್ಸಂಟ್ರೇಷನ್, ಕೇಂದ್ರೀಕೃತ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ನಮಗೆ ವಿದ್ಯಾರ್ಥಿ ದೆಸೆಯಲ್ಲಿದ್ದಾಗ ಮೆಡಿಟೇಷನ್ ಮಾಡ್ರಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಯಾವ ರೀತಿ ಮಾಡಬೇಕು ಅಂದಾಗ, ಕಣ್ಣನ್ನ ಮುಚ್ಚಿ ಧ್ಯಾನವನ್ನಾದರೂ ಮಾಡ್ಬೋದು, ಅಥವಾ ನಮ್ಮ ಮೂಗಿದೆಯಲ್ಲ, ನೋಸ್, ಅದರ ಈ ತುದಿಯನ್ನ ನೀವು ಕೇಂದ್ರೀಕರಿಸುವುದರ ಮೂಲಕನಾದರೂ ಕೂಡ ನೀವು ಧ್ಯಾನವನ್ನ ಮಾಡ್ಬೋದು ಅಂತ ಹೇಳ್ಕೊಟ್ಟಿತ್ತು, ಬಟ್ ಅದು ಸರಿನೋ ತಪ್ಪೋ ಗೊತ್ತಿಲ್ಲ. ಅದನ್ನು ನೀವು ನಮಗೆ ಕರೆ ಕರೆಕ್ಟ್ ಮಾಡಬೇಕು. ಆದರೆ ಆದರೂ ಕೂಡ ನಾವು ಮನಸ್ಸನ್ನು ಕೇಂದ್ರೀಕರಿಸಬೇಕು ಅಂದಾಗ ನಮ್ಮ ಮೂಗಿನ ತುದಿಯನ್ನೇ ನಾವು ಭಾಳಷ್ಟು ಕೇಂದ್ರೀಕರಿಸುವುದರ ಮೂಲಕ ಒಂದೊಂದು ಟೆನ್ ಮಿನಿಟ್ಸು ನಾವು ಆವಾಗಲೂ ಮಾಡ್ತಾ ಇದ್ದಂಥ ಒಂದು ಇದನ್ನು ಮನಸ್ಸನ್ನು ನಾವು ನೆನಪು ಮಾಡ್ಕೊಳ್ತಾ ಇದ್ವಿ.
ಅಧಿಕಾರಿಗಳು ಕೆಲಸದ ಒತ್ತಡ ನಿವಾರಿಸಲು ಧ್ಯಾನ ಸಮರ್ಥವಾಗಿ ಸಹಕಾರಿಯಾಗಲಿದೆ. ತ್ವರಿತವಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗುತ್ತದೆ. ಪ್ರತಿಯೊಬ್ಬರೂ ಪ್ರತಿದಿನ ಹತ್ತು ನಿಮಿಷ ಬೆಳಗ್ಗೆ ಅಥವಾ ರಾತ್ರಿ ಧ್ಯಾನ ಮಾಡುವುದಕ್ಕೆ ಸಮಯ ಮೀಸಲಿಟ್ಟು ಧ್ಯಾನ ಮಾಡುವುದನ್ನು ಅಭ್ಯಾಸ ಮಾಡಬೇಕು. ಇದರಿಂದ ದೇಹದ ರಕ್ತದೊತ್ತಡ, ಮಧುಮೇಹ, ಥೈರಾಯ್ಡ್, ಹೃದಯ ಸಂಬಂಧಿ ಕಾಯಿಲೆಗಳು ಸೇರಿದಂತೆ ಎಲ್ಲಾ ಕಾಯಿಲೆಗಳಿಗೆ ಧ್ಯಾನ ಮೂಲ ಪರಿಹಾರವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಧ್ಯಾನ ತಜ್ಞರ ಸೂಚನೆಗಳಂತೆ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಜಿಲ್ಲಾ ಪಂಚಾಯತ್ ಸಿಇಒ ಪ್ರಕಾಶ್ ಜಿಟಿ ನಿಟ್ಟಾಲಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಭಾಸ್ಕರ್, ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ ಎನ್ಎಂ ಜಗದೀಶ್, ತಹಸೀಲ್ದಾರ್ ಅನಿಲ್ ಧ್ಯಾನ ಮಾಡಿದ್ರ. Nandakumar, C T V news, Chikkaballapur.